ಕೆಲಸ ಎಲ್ಲಿತ್ತು? ನಮ್ಮ ಟೈಗರ್ ಗಂಗವರು ಹೊಂಟ್ರಿ ಈಗ ಡ್ಯೂಟಿ ಮೇಲೆ ಅದಾರ, ಡ್ಯೂಟಿ ಡ್ರೆಸ್ ಮೇಲೆ ಅದಾರ, ಅದಕ್ಕೆ ಅವ್ರಿಗೆ ತೋರಿಸಲ್ಲ. ಅಂದ್ರೆ ನಮ್ಮ ಕ್ಯಾಮ್ರಾಮನ್ ನಮ್ಮ ರಾಜಾವಲಿ ಅದನಲ್ಲ, ಅವ ಸ್ವಲ್ಪ ಏನೋ ಕೆಲಸ ಮೇಲೆ ಬೇರೆ ಕಡೆ ಹೋಗ್ಯಾನಂತ, ಅದ್ರ ಸಲುವಾಗಿ ನಾನು ಹೋಗೋದಾಗಲಿಲ್ಲ. ಇವು ಡ್ರೆಸ್ಗಳು ಸಿಕ್ಕಾಪಟ್ಟೆ ಆಗ್ಯಾವಲ್ಲ, ಒಂದಿಷ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಪ್ಯಾಕ್ ಮಾಡಿக்கிರೆ ಒಂದು ಬ್ಯಾಗ್ಗಳು ಹಾಕಿಡ್ಬೇಕಂತ ಹೇಳಿದ್ರೆ ಒಂದು ಬ್ಯಾಗ್ ತರಿಸಿದ್ದೆ ಕಮ್ಮಿ ರೇಟ್ ಒಳಗಡೆ. ಇಂಥ ನಾರ್ಮಲ ನಾನು ಇನ್ನೂ ಸ್ವಲ್ಪ ಬೇರೆ ಬೇರೆ ತರ್ಸೋದವ. ಈಗ ಜಸ್ಟ್ ಐತಲ್ಲ ಇವೆಲ್ಲ ಸಿಕ್ಕಾಪಟ್ಟೆ ಡ್ರೆಸ್ ಆಗ್ಯಾವಲ್ಲ, ಅದಕ್ಕೈತೆ ಪ್ಯಾಕ್ ಮಾಡಿ ಇಟ್ಕೋಬೇಕಂತ ಹೇಳಿದ್ರೆ ಕಾಂಬೋ ಆಫರ್ದಾಗಿತ್ತು, ಅದಕ್ಕೆ ಇದೆಲ್ಲ ಆರ್ಡರ್ ಮಾಡಿದ್ದೆ. ಅಷ್ಟು ಖತರ್ನಾಕ್ ಚಪಾತಿ ಮಾಡ್ಕೊಂಡೆ ನೋಡ್ರಿ. ಈ this is chapati ನೋಡ್ರಿ, ಇದು ಹೆಂಗೆ ಚಪಾತಿ ಮಾಡಿ ನೋಡ್ರಿ. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ crazy Insaan. Guys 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 ಇವತ್ತಿನ ದಿನ ಶುರು ಮಾಡ್ತಾ ಇರೋದು ನಾನು ಮಧ್ಯಾಹ್ನ. ಬೆಳಗ್ಗೆ ಅಂತೂ ಸುಳ್ಳು ಹೇಳೋಕ್ಕಾಗಲ್ಲ, ಸುಳ್ಳು ಹೇಳಬಾರ್ದು ಜೀವನದಾಗ. ಅದಕ್ಕೆ ಎದ್ಬಿಟ್ಟು ಒಂದಿಷ್ಟು ರೈಸ್ ಮಾಡ್ಕೊಂಡೆ, ಒಂದು ಸ್ವಲ್ಪ ಸಾಂಬಾರು ಅದ. ನೈಟ ನೈಟ ಶಿಸ್ತಾಗಿರಲಿಲ್ಲ, ಅದಕ್ಕೆ ತಳಕೆ ಬೆಳಗ್ಗೆ ಎದ್ದು ಫಟ ಫಟ ತಳಕೆ ಊಟ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಮಾಡ್ಕೊಂಡಿನಿ ಸಾ ರೈಸ್ ಅದು. ಈಗ ರೈಸ್ ಅದು ರೆಡಿ ಆಗ್ಯದ, ಊಟ ಮಾಡ್ಬೋದು. ಬಟ್ ಇನ್ನೂ ಬ್ರಷ್ ಮಾಡಿಲ್ಲ. ಅದಕ್ಕೆ ಫಸ್ಟ್ ಸ್ನಾನ ಏನು ಮಾಡಿಕೊಂಡು ಶಿಸ್ತು ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ತಲ ತಾಬಡ್ ತಗೊಳ್ಳಿ ಊಟ ಮಾಡುವ ಅಂತ ಹೇಳ್ಕೊಂಡು ಬನ್ನಿ. ಸೀದಾ ಈಗ ಒಂದಿಷ್ಟು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದು ಸ್ವಲ್ಪ ವರ್ಕ್ ಅದ. ಅದಕ್ಕೆ ಅಂತ ಹೇಳ್ಕೆರೆ ಫಟಾಕ್ಸೆ ಜಳಕ ಮಾಡಿಕೊಂಡು ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಹೋಗೋ ಮತ್ತು ಹಾಸ್ಪಿಟ್ಲಿಗೆ. Let's go guys, let's go guys. ಮಸ್ತ್ ಸ್ನಾನ ಸ್ನಾನ ಮಾಡ್ಕೊಂಡ್ಬಿಟ್ಟು ರೆಡಿ ಆಗಿನಿ ನಾನು. ಹಾಸ್ಪಿಟ್ಲ್ ಹೋಗ್ಬೇಕಂತ ರೆಡಿ ಆಗಿ ಕೂತೀನಿ. ಈಗ ನಮ್ಮ ಸುಂದ್ರಿ ನಾನು ಬರ್ತೀನಿ ಅಂತ ನಿಂತಾಳ. ನಿನ್ನೆ ಒಂದಕ್ಕಿಂತ ರೀಲ್ಸ್ ಮಾಡಿ ಹಾಕಿದ್ದೆ ನಾನು. ಏನು ರೀಲ್ಸಪ್ಪ ಅಂದ್ರೆ, ಸ್ವೀಟಿ ಬಾ ಅಂದ್ರೆ ಓಡಿ ಬರ್ತಾಳೆ ಆಕಿ. ಅದೇ ಇದ್ರ ಮೇಲೆ ಐತಲ್ಲ ಸ್ವೀಟಿ ಬಾ ಅನ್ನೋಣ ಈ ಬಾಗಿಲಿಂದ ನಾನು ಮಲ್ಕೊಂಡಿದ್ದೆ. ಆ ಥರ ದಿಗಿ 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 ಓಡಿ ಬಂದು ಕಡಿಲಕ್ಕೆ ಶುರು ಮಾಡಿದ್ದಳು. ಅದು ಫುಲ್ಲು ವೈರಲ್ ಆಗಿಬಿಡೋದ. ವೈರಲ್ ಅಂದ್ರೆ ಇವಾಗ ನಿನ್ನೆ ಅಂದ್ರೆ ಇನ್ನೂ ನಾಲ್ಕು ಇಷ್ಟು ಇನ್ನೂ ಒಂದು ಹದಿನಾಲ್ಕು ಗಂಟೆ ಆಗಿಲ್ಲ, ನಾಲ್ಕುನೂರು ಕೆ ಹೊಡ್ಯದ, ಅಂದ್ರೆ ನಾಲ್ಕು ಲಕ್ಷ ವ್ಯೂಸ್ ಬಂದವ. ಅದಕ್ಕೆ ಈಕಿ ಹೀರೋಣಿ ಫುಲ್ ಏನು ನಾನೇ ಸೆಲೆಬ್ರಿಟಿ ಅನ್ನೋರಂಗೆ ನಡ್ಸ್ಬಿಟ್ಟಾಳ ನಾನು ಕೂಡ. ನಾನು ಸೆಲೆಬ್ರಿಟಿ, ನಾನು ಮುಟ್ಟಬಾರ್ಡ ಹಿಂಗೆ ನಡ್ಸ್ಯಾಳ. ಈಗ ಐತಲ್ಲ ಹಾಸ್ಪಿಟ್ಲಿಗೆ ಬರ್ತಾಳ ನಾನು ಕೂಡ, ಹಿಂಗೆ ಹೆಗಲ್ ಮೇಲೆ ಕೂತ್ ಬರ್ತೀನಿ. ಅದಕ್ಕೆ ಐತಲ್ಲ ಇವಾಗ ಈಕಿಗೆ ಪಟಾಕ್ನೆ ಬಿಟ್ಟು ಸ್ವಲ್ಪ ನಮ್ಮ ಹಾಸ್ಪಿಟ್ಲ್ ಸೈಡ್ ಬರ್ಬೇಕು. ಪಟಾಕ್ಸ ನಮ್ಮ ಹಾಸ್ಪಿಟ್ಲ್ ಸೈಡ್ ಹೋಗಿ ಬರಮಂತ ಸ್ವಲ್ಪ ಭಾಳ ಕೆಟ್ಟ ಸ್ವಲ್ಪ ಒಂದು ವರ್ಕ್ ಅದ, ಅದ್ರ ಅಂತೇಳಿ ಹೊಂಟಿನಿ. ಬನ್ನಿ ಹೋಗುವ, ಇಲ್ಲಿ ಲೇಟ್ ಮಾಡೋದು ಬೇಡ ಟೈಮ. ಶಿಸ್ತು ಊಟ ಅಂತ ಆಯಿತು, ಅಡುಗೆ ಮಾಡ್ಕೊಂಡಿದ್ದೆಲ್ಲ. ನಿನ್ನೆ ಒಂದೆರಡು ರೊಟ್ಟಿ ಉಳಿದಿದ್ದು, ಅದಕ್ಕೈತಲ್ಲ ಆ ರೊಟ್ಟಿ ಐತಲ್ಲ ಶಿಸ್ತು ಮುರ್ಕೊಂಡು ಕಡ್ತ ಕಡ್ದು ಅದ್ರ ಜೊತೆ ಒಂದಿಷ್ಟು ರೈಸ್ ಗೀಸ್ ತಿಂದಕ್ಕೆ ಉಂಡೆ. ಊಟ ಅಂತ ಆಯಿತು. ಸೀದಾ ಇವಾಗ ಹೋಗುವ ಬನ್ನಿ ನಮ್ಮ ಹಾಸ್ಪಿಟ್ಲ್ ಕಡೆಗೆ ನಮ್ಮ ಪಯಣ ಅನ್ಕೋತು. ನಮ್ಮ ಸ್ವೀಟಿ ಒಳಗೆ ಹಾಕಿ ಹೋಗ್ಬೇಕು. ಆಕೆ ನಾ ಹೊರಗೆ ಹೊಂಟಿದ್ದು ಗೊತ್ತಾಯ್ತಂದ್ರೆ ಸ್ಪೀಡ್ನ ಹೊರಗೆ ಹೋಗ್ಬಿಡ್ತಾ. ಬಸ್ ಬಿಡಿ ಇಲ್ಲ ನೋಡ್ರಿ, ಓಡ್ ಹೋದ್ರು. Let's go. ಬಂದಾಗ ಏನೋ ಸ್ನಾನ ಗೀನ ಮಾಡ್ಸೋಕಿನ ಭಾಳ ಕೆಲಸ ಅದ ಅದಕ್ಕೆ. ಗೈಸ್, ಅಲ್ಲಿಂದ ಇವಾಗ ನಮ್ಮ ಹಾಸ್ಪಿಟ್ಲಿಗೆ ಬಂದಿದೆ. ಕೆಲಸ ಎಲ್ಲಿತ್ತು? ನಮ್ಮ ಟೈಗರ್ ಗಂಗಾ ಅವರು ಹೊಂಟ್ರಿ ಈಗ ಡ್ಯೂಟಿ ಮೇಲೆ ಅದಾರ, ಡ್ಯೂಟಿ ಡ್ರೆಸ್ ಮೇಲೆ ಅದಾರ, ಅದಕ್ಕೆ ಅವ್ರಿಗೆ ತೋರಿಸಲ್ಲ. ಮತ್ತು ನಮ್ಮ ಕೆಲಸ ಅಂತ ಕಂಪ್ಲೀಟ್ ಐತಿ. ಡೈರೆಕ್ಟ್ ಮತ್ತೆ ಮನೆಗೆ ಹೋಗ್ಮಂತ. ಮನೆಗೆ ಬಿಟ್ಟರೆ ನಾನು ವರ್ಕ್ ಅದ, ವರ್ಕ್ ಮಾಡುವ. Let's go. ಬಂದದ್ರಿ ಹಾಂ ರೀ, ಇಲ್ರಿ, ಈ ಎರಡೂವರೆ ಮೂರು ಆಗ್ಯದ್ರಿ ಈಗ ನಾಲ್ಕಾಯ್ತು. ಮನೆಗೆ ಐಸಿ ಇವಾಗ ಹೋಗುವ ರೀ. ಮನೆಗೆ ಹೋಗಿ ಮತ್ತೆ ವಾಪಸ್ ನಾನು ಮಿನಿ ಬ್ಲಾಗ್ ಅದ, ಎಡಿಟಿಂಗ್ ಅದಾವ, ಭಾಳ ಕೆಲಸ ಅದಾವ, ಅದಕ್ಕೆ let's guys. ಅಲ್ಲಿಂದ ಒಂದು ತಾಬಡ್ ತಗೊಳ್ಳೋ ಒಂದಿಷ್ಟು ರೀಲ್ಸ್ ಶೂಟ್ಗಳಿದ್ದು, ಅದಕ್ಕಂತೇಳಿಗೆರ ಇವತ್ತು ಹೊರಗಡೆ ಹೋಗೋದಾಗಲಿಲ್ಲ. ಯಾಕಪ್ಪ ನಮ್ಮ ಕ್ಯಾಮ್ರಾಮ್ಯಾನ ಅಂದ್ರೆ ನಮ್ಮ ಕ್ಯಾಮ್ರಾಮ್ಯಾನ್ ನಮ್ಮ ರಾಜಾವಲಿ ಅದನಲ್ಲ, ಅವ ಸ್ವಲ್ಪ ಏನೋ ಕೆಲಸ ಮೇಲೆ ಬೇರೆ ಕಡೆ ಹೋಗ್ಯಾನಂತ. ಅದ್ರ ಸಲುವಾಗಿ ನಾನು ಹೋಗೋದಾಗಲಿಲ್ಲ. ಇಲ್ಲೇ ಮನೆಗೆ ಶೂಟ್ ಮಾಡ್ಕೊಂಡ್ರಾಯ್ತಪ್ಪ ಒಂದಿಷ್ಟು ಏನಾದರೂ ಶೂಟ್ಗಳು ಬೇರೆ ಶೂಟ್ಗಳು ಅಂತೇಳಿ ಅಂದ್ಕೊಂಡು ಮಾಡ್ಕೊಂಡು ನಿಂತಿದ್ದೆ. ಒಂದು ಆರ್ಡ್ರ್ ಬಂತು, ಒಂದು ಆರ್ಡ್ರ್ ಮಾಡಿದ್ದೆ ನಾನು. ಒಂದು ಸಾಮಾನು ಏನಪ್ಪ ಅಂದ್ರೆ ಇವು ಡ್ರೆಸ್ಗಳು ಸಿಕ್ಕಾಪಟ್ಟೆ ಆಗ್ಯಾವಲ್ಲ, ಒಂದಿಷ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದಿದ್ದೆಲ್ಲ ಪ್ಯಾಕ್ ಮಾಡಿக்கிರೆ ಒಂದು ಬ್ಯಾಗ್ಗಳು ಹಾಕಿಡ್ಬೇಕಂತ ಹೇಳಿದ್ರೆ ಒಂದು ಬ್ಯಾಗ್ ತರಿಸಿದ್ದೆ. ಅದನ್ನೇ ಇವಾಗ ಜಸ್ಟ್ ಬಂದದ, ಅದನ್ನು ಅನ್ಬಾಕ್ಸ್ ಮಾಡಬೇಕು. ಬನ್ನಿ ಅನ್ಬಾಕ್ಸ್ ಮಾಡುವ ಯಾವ ಥರ ಅದ ಅನ್ನೋದು. ಸುಮ್ಮ ಜಸ್ಟ್ ನಾರ್ಮಲ್ ತರಿಸಿದ್ದೆ ನಾನು, ಅಷ್ಟೊಂದು ಭಾರಿ ಚಲೋ ತರಿಸಿರಲಿಲ್ಲ. ಅದಕ್ಕೆ ಒಂದು ನಾರ್ಮಲ್ ಜಸ್ಟ್ ನೋಡೋಕೆ ಬಟ್ಟೆ ಹಾಕೋಕೆ ಅಷ್ಟೇ ನನಗೆ ಮೇಕ್ ಬೇಕಾಗಿದ್ದು ಮೇನ. ಅದ್ರ ಸಲುವಾಗಿ ಒಂದು ಜಸ್ಟ್ ನಾರ್ಮಲ್ ಒಂದು ನಾರ್ಮಲ್ ಬ್ಯಾಗ್ ತರಿಸಿದ್ದೆ. ಅದನ್ನೇ ಈಗ ಬಂದದ ಜಸ್ಟ್. ಇವಾಗ ಅದನ್ನೇ ಅನ್ಬಾಕ್ಸ್ ಮಾಡಬೇಕು. ಬನ್ನಿ ಅನ್ಬಾಕ್ಸ್ ಮಾಡುವ ಬ್ಯಾಗ್ ಅದ ಅದಕ್ಕೆ.
I've got a problem, it's taking over me. I want your body, sweeter than ecstasy. I'll make you want me, I'll take you to your knees. So touch my body, I want ecstasy. I want your body, I want ecstasy. I want your body.
Guys, ಮಸ್ತ್ ಪ್ರಾಡಕ್ಟ್ ಬಂದದ, ಅಂದ್ರೆ ಏಕ್ ನಂಬರ್ ಪ್ರಾಡಕ್ಟ್ ಇಷ್ಟ ಆಯಿತು. ಕಮ್ಮಿ ರೇಟ್ ಒಳಗಡೆ ಇಂಥ ನಾರ್ಮಲ ನಾನು ಇನ್ನೂ ಸ್ವಲ್ಪ ಬೇರೆ ಬೇರೆ ತರ್ಸೋದವ. ಈಗ ಜಸ್ಟ್ ಆಯ್ತಲ್ಲ ಇವೆಲ್ಲ ಸಿಕ್ಕಾಪಟ್ಟೆ ಡ್ರೆಸ್ ಆಗ್ಯಾವಲ್ಲ, ಅದಕ್ಕೈತೆ ಪ್ಯಾಕ್ ಮಾಡಿ ಇಟ್ಕೋಬೇಕಂತ ಹೇಳಿದ್ರೆ ಕಾಂಬೋ ಆಫರ್ದಾಗಿತ್ತು, ಅದಕ್ಕೆ ಇದೆಲ್ಲ ಆರ್ಡ್ರ್ ಮಾಡಿದ್ದೆ. ಎಷ್ಟಿರ್ಬೋದು ನೀವು ಗೆಸ್ ಮಾಡಿರಿ, ನಮ್ಮ ಕಾಮೆಂಟ್ ಮಾಡಿರಿ, ಕಾಮೆಂಟ್ ಎಷ್ಟಿರ್ಬೋದು ಇವು ಒಂದೊಂದು ಬ್ಯಾಗಿನ ಬೆಲೆ ಅಂತ ಹೇಳಿದ್ರೆ. ಎರಡು ಕಾಂಬೋ ಆಫರ್ದಾಗಿದ್ದು ಚಂದ ಅದಾವ. ನಾನು ಅನ್ಕೊಂಡಿದ್ದೆ ಏನೋ ಒಂದು ಏನು ಸ್ಕ್ಯಾಮ್ಗೆ ಮಾಡೋಂಗಾರಪ್ಪ ಚಲೋ ಇರ್ತಾವಿಲ್ಲ ಅಂತೇಳಿ ಅನ್ಕೊಂಡಿದ್ದೆ ನಾನು ಫಸ್ಟ್, ನಾನು ಅನ್ಕೊಂಡಿದ್ದೆ ಫಸ್ಟ್. ಆಮೇಲೆ ಬಂದಿದ್ದು ಚಲೋ ಅನ್ಸ ನಿಜವಾಗ್ಲೂ. ಬೇಕು ಅಂದರೆ ಹೇಳ್ರಿ, ಇದ್ರದ್ದು ಲಿಂಕ್ ಟ್ಯಾಗ್ ಮಾಡುವ, ನಿಮಗೆ ತೋರಿಸುವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದಕ್ಕೆಲ್ಲ ಗಾಲಿ ಪಿ ಇಲ್ಲ ಇಂಥ ಶಾವ್ ಏ ಶಾವ್ ಓಡಾಡ್ಬೇಕು. ಟ್ರಿಪ್ಪಿಗೆ ಹೋಗ ಟ್ರಿಪ್ಪಿಗೆ ಹೋದಾಗ ಮಾಡಾಗ ಸಣ್ಣ ಚಲೋ ಅದ. ಮನೆ ಮೇಲೆ ಟ್ರಿಪ್ ಗಿಪ್ ಮಾಡಮಂತ ಹೆಂಗಂತೀರಿ? ಬರೀ ತಿನ್ನೋದು ತಿರುಗಾಡೋದು ಮಾಡಮ, ಸ್ವಲ್ಪ ಟ್ರಿಪ್ ಗಿಪ್ ಮಾಡಮ ನೀವೇ ಕಮೆಂಟ್ ಮಾಡಿರಿ. ಬಟ್ Trip ಮಾಡ್ಬೇಕಂದ್ರೆ ಬಜೆಟ್ ಬೇಕು, ಬಜೆಟ್ ಇಲ್ಲ ನಮ್ಮ ಹತ್ರ.
Let's go bye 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 guys. ಏಕೆ ಬರ್ತವ ನನಗಂತೂ ಇಷ್ಟ ಆಯಿತು. ನೋಡಿರಿ ಎಷ್ಟು ದೊಡ್ಡದು, ನೀವು ವಿಡಿಯೋ ಸಣ್ಣ ಅನಿಸ್ತಿರ್ಬೋದು, ಬಟ್ ದೊಡ್ಡ ದೊಡ್ಡದ ಬ್ಯಾಗ. ಇದ್ರೊಳಗಂತೂ ನಾನು ಅರ್ಧ ಬಟ್ಟೆ ತುಂಬ್ತಾವ, ಅದ್ರಾಗ ಒಂದು ಸ್ವಲ್ಪ ತುಂಬ್ತಾವ. ಅಷ್ಟಾದ್ರೂ ಬಟ್ಟೆ ಉಳಿತಾವ. ಇಂಥವೆಲ್ಲ ಎರಡು ಬ್ಯಾಗ್ ಬೇಕು ಅಂದಾಗ ನನ್ನ ಬ್ಯಾಗ್ ಎಲ್ಲ ಪ್ಯಾಕ್ ಆಗಿಬಿಡ್ತದೆ. ನಾಲ್ಕು ಚೀಲ ತುಂಬ್ಕೊಂಡ್ರೆ ಅಲ್ಲಿ ಆ ಮನೇಲಿ ಈ ಮನೆ ಶಿಫ್ಟ್ ಆಗ್ಬೇಕಂದ್ರೆ ನಾನು ಅಷ್ಟು ಬಟ್ಟೆ ಅದಾವ ನನ್ನ ಹತ್ರ. ಸಿಕ್ಕಾಪಟ್ಟೆ ಬಟ್ಟೆ ಯೂಸೇ ಮಾಡಲ್ಲ ನಾನು, ಒಟ್ಟೆ ಯೂಸ್ ಮಾಡಲ್ಲ. ಬರೀ ಮನೇಲಿದ್ದ night pant T shirt, night pant T shirt, night pant T shirt ಸಾಕು ಸಾಕಾಗುತ್ತೆ. ಬರೀ ರೀಲ್ಸ್ ಮಾಡಕ್ಕಂತ ಹೇಳಿದ್ರೆ ತೈದು ಡ್ರೆಸ್ಗಳು. ಅಂದರೆ ಮೊದಲು ನಾನು ರೀಲ್ಸ್ ಜಾಸ್ತಿ ಮಾಡ್ತಿದ್ದೆಲ್ಲ, ರೀಲ್ಸಿಗೆ ಸ್ವಲ್ಪ ಚಂದ ಡ್ರೆಸ್ಸಿಂಗ್ ಬೇಕಲ್ಲ, ಡ್ರೆಸ್ಸಿಂಗ್ ಸೆನ್ಸ್ ಚಂದ ಡ್ರೆಸ್ಸಸ್ ಬೇಕಲ್ಲ, ಅದ್ರ ಸಲುವಾಗಿ ಅಂತ ಹೇಳಿದ್ರೆ ರೀಲ್ಸ್ ಸಲುವಾಗಿ ತಂದಿದ್ದು. ಬಟ್ ತುಂಬಿ ತುಂಬಿ ತುಳ್ಕತ್ತ ಡ್ರೆಸ್ ತರೋದಂತೂ ಕಮ್ಮಿನೇ ಆಗಲ್ಲ. ಎಲ್ಲೇ ಹೊರಗಡೆ ಹೋದಂದ್ರೆ ಮಾಲ್ ಕಡೆ ಗಿಲ್ ಕಡೆ ಸುಮ್ಮನೆ ತಿರ್ಗಾಡಕ ನಮ್ಮ ಫ್ರೆಂಡ್ಸ್ ಕೂಡ ಹೋದೆ ಅಂದ್ರೆ ನನಗೆ ಇಷ್ಟ ಆಗಿಬಿಡ್ತು, ತಂದೆ ಬಿಡ್ತೆ ನಾನು. ಅಲ್ಲಿ ತನಕ ಬಂದೀವಿ, ಲೈಫ್ ಅಲ್ಲಿಗೆ ತಂದು ನಿಂದ್ರಿಸ್ಯಾರ ಈಗ. ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ಇಲ್ಲಿ ತನಕ ಬಂದೀವಿ. ನಿಮ್ಮ ಆಶೀರ್ವಾದದಿಂದ ಇನ್ನೂ ಎಲ್ಲೆಲ್ಲೋ ಹೋಗಲಿ ಅಂತ ಹೇಳಿ ಇಷ್ಟಪಡ್ತೀನಿ. ಓಕೆ ಗೈಸ್, ಬನ್ನಿ ಇವಾಗ ಆಯ್ತಲ್ಲ ಒಂದು ಸ್ವಲ್ಪ ಎಲ್ಲ ಪ್ಯಾಕ್ ಮಾಡಿ ಇಡ್ತೀನಿ. ಬಟ್ಟೆ ಬಟ್ಟೆನ ಈ ಸಲ ಅನ್ಕ ಪ್ಯಾಕ್ ಮಾಡಿಲ್ಲ, ಯಾಕಪ್ಪ ಸ್ವಲ್ಪ ಇಸ್ತ್ರಿ ತೊಡೆದಿಡ್ಬೇಕಂತ ನಾನು ಪ್ಲ್ಯಾನ್ ಆಗಿದ್ದೀನಿ. ಅದ್ರ ಮತ್ತೆ ವಾಪಸ್ ಹಂಗೆ ಹಂಗೆ ವಾಪಸ್ ಬಾಕ್ಸ್ ಹಾಕಿರ್ತೀನಿ. ಹೆಚ್ಚು ಇಲ್ಲಾಂದ್ರೆ ನಮ್ಮ ಸ್ವೀಟಿ ನೋಡ್ರಿ ಓಡಾಡತ್ತಾಳ್ತೀರಿ ಆಲ್ರೆಡಿ. ಈಗ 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 ತಿರುಗಿ ಆಲ್ರೆಡಿ ಆಕಿನ ಕೆಲಸ ಶುರು ಮಾಡಿಬಿಟ್ಟಾಳ ಆಕಿ. Let's go guys. Guys ಮಲ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ವರ್ಕ್ ಅದಿತ್ತು, ಅಂದರೆ ಎಡಿಟಿಂಗ್ ಬಿಡಿಟಿಂಗ್ ಭಾಳ ಕೆಲಸ ಇದ್ದು ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡಿನಿ. ಒಂದಿಷ್ಟು ಆಲೂಗಡ್ಡೆ ಪಲ್ಯ, ಒಂದಿಷ್ಟು ಚಪಾತಿ ಮಾಡ್ಕೊಂಡಿನಿ. ಚಪಾತಿ ಆಕಾರಗಳು ನೋಡೋದಂದ್ರೆ ನೀವು ಫುಲ್ಲು ನಗ್ತೀರಿ ಪಕ್ಕ ವ್ಲಾಗ್ ನೋಡ್ಕೋತ. ಅಷ್ಟು ಖತರ್ನಾಕ್ ಚಪಾತಿ ಮಾಡ್ಕೊಂಡಿನಿ ನೋಡ್ರಿ. ಈ this is chapati ನೋಡ್ರಿ, ಇದು ಹೆಂಗೆ ಚಪಾತಿ ಮಾಡಿ ನೋಡ್ರಿ. ಇವತ್ತಂತೂ ಫುಲ್ಲು ವರ್ಸ್ಟ್ ವರ್ಸ್ಟ್ ಚಪಾತಿ ಮಾಡೀನಿ, ಪೂರ್ಕಪ್ಪ ವರ್ಸ್ಟ್, ನಿಜವಾಗ ಸಿಕ್ಕಾಪಟ್ಟೆ ವರ್ಸ್ಟ್. ಮತ್ತು ಇಲ್ಲಿ ನೋಡ್ರಿ ಎಷ್ಟು ದೂ ಹೊಗೆ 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 ಒಂದು ಮನೆ ತುಂಬ ಹೊಗೆ ಆಗ್ಯದ. ಒಂದು ಚಪಾತಿ ಮಾಡೋ ಸಲುವಾಗಿ ಪಟ ಪಟ ಊಟ ಮಾಡ್ತಾ ಊಟ ಮಾಡಿ ಸಿಗ್ತಂದ್ರೆ ನೀವು ಭಾಳ ಟೈಮ್ ಹನ್ನೆರಡು ಗಂಟೆ ಆಗ್ಯದ, ಅದಕ್ಕೆ ಹನ್ನೆರಡು ಗಂಟೆಗೆ ಟೈಮ್ ಅದಕ್ಕೆ. ಗೈಸ್ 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 ಇವತ್ತು ನಿನ್ನೆ ಊಟ ಗೀಟ ಮಾಡಿ ಮಲ್ಕೊಂಡು ಒಮ್ಮಲಿಗೆ ಬೆಳಗ್ಗೆ ಎದ್ದೀನಿ. ಬೆಳಗ್ಗೆ ಎದ್ದು ವಾಪಸ್ ಬ್ರಷ್ ಗೀಸ್ ಮಾಡಿ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ನಮ್ಮ ಸ್ವೀಟಿ ಜೊತೆ ಮಾತಾಡೋದು ಬಿದ್ದಿದ್ದೆ. ಆ್ಯಂಡ್ ಗೈಸ್ ಏನು ಮಾಡೋಕ್ಕಾಗಲ್ಲ, ಬರೀ ಬೀಳೋದು ಹೇಳೋದು ಬೀಳೋದು ಹೇಳೋದು ಮಾಡೋದು, ಬರೇ ಮಕ್ಕಳದು ತಿನ್ನೋದು, ಅಡುಗೆ ಮಾಡ್ಕೊಳ್ಳೋದು ತಿನ್ನೋದು ಮಕ್ಕಳದು, ಅಡುಗೆ ಮಾಡ್ಕೊಳ್ಳೋದು ತಿನ್ನೋದು ಮಕ್ಕಳದು. ಅದು ಬಿಟ್ಟು ಬೇರೆ ಕೆಲಸನೇ ಇಲ್ಲ. ನಂಗೆ ಸುಮ್ಮ ಎಲ್ಲರೂ ಡ್ಯೂಟಿ ಗ್ಯೂಟಿ ಹೋಗ್ಲೇನು, ಸುಮ್ಮ ಟೈಮ್ ಪಾಸಿಗೆ ಯಾರು ಡ್ಯೂಟಿಗೆ ಹೋಗ್ಲೇನು ಅಂತ ತಿಳಿಲಾಗ್ಯದ. ಏನು ಮಾಡಲಿ ಅಂದರೆ ಡ್ಯೂಟಿ ಅಂದರೆ ನಮ್ಮ ಹಾಸ್ಪಿಟ್ಲ್ ಡ್ಯೂಟಿ, ಎಲ್ಲಾದರೂ ಹಾಸ್ಪಿಟ್ಲ್ ಡ್ಯೂಟಿ ಸುಮ್ಮ ಹೋಗ್ಲೇನಪ್ಪ ಅಂತ ಅನ್ಸ್ಲತ್ತ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೋರ್ ಬೋರಿಂಗ್ ಅಲ್ಲತ್ತ ಮನೆಯೊಳಗೆ. ನಮ್ಮ ಹಾಸ್ಪಿಟ್ಲಾಗ ಡ್ಯೂಟಿ ಮಾಡ್ಬೇಕಂದ್ರೆ ನಮ್ಮ ಜೂನಿಯರ್ಸ್ಗಳಿಗೆಲ್ಲ ಡ್ಯೂಟಿ ಆಗ್ಯಾರ. ಸೊ ಹಂಗಾಗಿ ಅಲ್ಲಿ ಹೋಗಿ ಡ್ಯೂಟಿ ಮಾಡೋಕೆ ನನಗಂತೂ ಇಂಟ್ರೆಸ್ಟ್ ಇಲ್ಲ.
ಎಲ್ಲರ ಮುಂದೆ. ಸೊ ನಮಗೆ ಇಂಟರ್ನ್ಶಿಪ್ ಆದ್ರೆ ಹಾಕಿದ್ರೆ ಭಾಳ ಬೆಸ್ಟ್ ಆಗ್ತದೆ. ಇಂಟರ್ನ್ಶಿಪ್ ಹಾಕ್ರಿ ಅಂದ್ರೆ ಯಾವಾಗ ಹಾಕ್ತಾರಂತ, ನಮ್ಮ ರಿಸಲ್ಟ್ ಬಂದಿಂದ ಹಾಕ್ತಾರಂತ. ಮೊನ್ನೆ ಎಕ್ಸಾಮ್ ಬರ್ದಿಲ್ಲ, ಅದ್ರ ರಿಸಲ್ಟ್ ಬಂದಿಂದ ಹಾಕ್ತಾರಂತ. ಅದಕ್ಕೈತಲ್ಲ ಇವಾಗ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅಂದ್ಕೊಂಡು ಬೀಳೋದು ಹೇಳೋದು ಬೀಳೋದು ಹೇಳೋದು ಬೀಳೋದು ಹೇಳೋದು ಮಾಡೋದು ಮನ್ಯಾಗ. ಸಿಕ್ಕಾಪಟ್ಟೆ ಬೋರ್ ಬೋರಿಂಗ್ ಬೋರಿಂಗ್ ಬೋರಿಂಗ್. ಮಧ್ಯಾಹ್ನದಾಗ ಎದ್ದರೆ ಏನೋ ಬೆಸ್ಟ್ ಅನಿಸ್ತದೆ ನೋಡ್ರಿ. ಇವತ್ತು ಬೆಳಗ್ಗೆ ಇವತ್ತು ಬೆಳಗ್ಗೆನೇ ಎದ್ದೀನಿ, ಹತ್ತು ಗಂಟೆಗೆ ಎದ್ದೀನಿ. ಎದ್ದಕ್ಕೆ ಮತ್ತೆ ಫ್ರೆಶಪ್ ಆಗೀನಿ. ಫ್ರೆಶಪ್ ಆಗಿಬಿಟ್ಟು ಕೂತೀನಲ್ಲ, ಅಷ್ಟು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ತೀರಾ ಬೋರಿಂಗ್ ಅಲ್ಲತ್ತ. ಮಧ್ಯಾಹ್ನ ಒಂದಕ್ಕೆ ಎರಡಕ್ಕೆ ಎದ್ದೆ ಅಂತ ತಿಳ್ಕೊ ಟೈಮೇ ಇರಲ್ಲ ನನಗೆ. ಮತ್ತೆ ವಾಪಸ್ ಮುಂದೆ ಸೀದಾ ಎದ್ದು ಅಡುಗೆ ಮಾಡ್ಕೊಂಡು ತಿಂದು ಮತ್ತೆ ವಾಪಸ್ ಬೀಳೋದಿರ್ತಲ್ಲ, ಅವಾಗ ಏನೋ ಅನ್ಸಲ್ಲ. ಇನ್ನೊಂದು ಕಡೆದೇ ಕಡೆ ಬರೇ ಕಡೆ ನಾ ಕಡ್ಡಂಗೆ ಸಿಟ್ಟು ಬರ್ತದೆ ಹಿಂಗೆ, ನಾನು ನನಗೆ ಕಡೆಗೆ ಸಿಟ್ಟು ಬರ್ತದೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಅನ್ಕೋತೀನಿ. ಇಷ್ಟ ಆದ ಲೈಕ್, ಶೇರ್, subscribe ಮಾಡ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ. ಬಲ್ಲಿವರೆಗೂ ಲವ್ you. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.